Karnataka ರೈತ ಜನಸೇನಾ ವತಿಯಿಂದ ಇವತ್ತು ಏನು ಹುತಾತ್ಮರಾದರು ಯೋಧರು, ಅವರ ಹೆಸರಿನ ಮೇಲೆ ಒಂದು ರಕ್ತದಾನ ಶಿಬಿರವನ್ನು ಇವತ್ತು ಏರ್ಪಾಟು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ಏನು ಯೋಧರು ಇವತ್ತು ದಿನ ರಿಟೈರ್ಡ್ ಆಗಿ ಬಂದಿರುವಂಥವ್ರಾಗ್ಬೋದು, ಇವತ್ತು ಡ್ಯೂಟಿಲಿರುವಂಥವ್ರು, ಅವ್ರನ್ನೂ ಸಹಿತ ಕರೆಸಿ ಒಂದು ಮೂರು ಜನ ಯೋಧರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದೀವಿ. ಇದು ಎಲ್ಲರೂ ಮಾಡಬೇಕಾಗಿರುವಂಥ ಕೆಲಸ. ಯಾಕೆ ಅಂದರೆ ಯೋಧರು ಇವತ್ತು ಕುಟುಂಬವನ್ನು ಬಿಟ್ಟು ನಮ್ಮೆಲ್ಲರ ಒಳತಿಗಾಗಿ, ನಮ್ಮ ರಕ್ಷಣೆಗಾಗಿ ಇವತ್ತು ಗಡಿ ಕಾಯ್ತಾ ಇದ್ದಾರೆ. ಅವರ ಸಂಸಾರವನ್ನು ಬಿಟ್ಟು ಪಾಪ ಅವರು ಹುತಾತ್ಮರಾಗಿದ್ದಾರೆ. ಇಂಥವ್ರಿಗೆಲ್ಲ ನಾವು ಏನು ಕೊಡೋಕ್ಕೂ ಸಾಧ್ಯನೇ ಇಲ್ಲ. ಅವರಿಗೆ ನಾವು ಎಷ್ಟು ಸರ್ವಿಸ್ ಮಾಡಿದ್ರು, ಎಷ್ಟು ಸೆಲ್ಯೂಟ್ ಹೊಡೆದ್ರು, ಎಷ್ಟು ನಮಸ್ಕಾರಗಳು ಹೊಡೆದ್ರು ಬಹಳ ಬಹಳ ಕಡಿಮೆ ಆಗುತ್ತೆ. ಹಾಗಾಗಿ ಅವರ ಹೆಸರಿನಲ್ಲಿ ರಿಪ್ಲೇಸ್ ಮಾಡೋಕ್ಕಾಗದೇ ಇರುವಂಥದ್ದು ಬ್ಲಡ್ ಒಂದೇ. ಇವತ್ತು ಅವರು ಅಲ್ಲಿ ಏನು ಗಡಿ ಕಾಯ್ತಾ ಇದ್ದಾರೆ ಅಂದರೆ ನಮ್ಮ ಪ್ರಾಣ ಉಳಿಸ್ಲಿಕ್ಕೆ, ರಕ್ತದಾನ ಮಾಡೋದು ಪ್ರಾಣ ಉಳಿಸ್ಲಿಕ್ಕೆ. ಹಾಗಾಗಿ ಅದನ್ನು ಗುರಿಯಾಗಿಟ್ಕೊಂಡು ನಾವು ಇವತ್ತು ಒಂದು ರಕ್ತದಾನ ಶಿಬಿರವನ್ನು ಏರ್ಪಾಟು ಮಾಡಿದ್ವಿ. ಬಹಳ ಅಚ್ಚುಕಟ್ಟಾಗಾಯಿತು. ಸುಮಾರು ಒಂದು 300-350 ಜನ ಭಾಗವಹಿಸಿದ್ರು. ಅದರಲ್ಲಿ ನಮಗೆ ಬೆಂಗಳೂರಿಂದ ಬಂದಿದ್ದರು, ದೊಡ್ಡಬಳ್ಳಾಪುರದಿಂದ ಬಂದಿದ್ದರು, ಮತ್ತು ನಮ್ಮ ಎಲ್ಲ ತಾಲೂಕಿನಿಂದನೂ ಹುಡುಗರೆಲ್ಲ ಬಂದು ಭಾಗವಹಿಸಿದ್ದಾರೆ. ಸುಮಾರು ಆವಾಗಲೇ ಒಂದು ಹತ್ರ ಹತ್ರ 100 ಯೂನಿಟ್ವರೆಗೂ ಆಗಿದೆ, ಇನ್ನೂ ಆಗೋದಿದೆ, ಹುಡುಗರು ಬರ್ತಾನೆ ಇದ್ದಾರೆ. ಬಹಳ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮ ಜನಸೇನಾ ಕಡೆಯಿಂದ ನಾವು ಇದು ಮೊದಲನೇ ಕಾರ್ಯಕ್ರಮ ಏನಲ್ಲ, ನಾವು ವರ್ಷಕ್ಕೆ ಏನಿಲ್ಲ ಅಂದರೂ 2ರಿಂದ 3 ಸರಿ ಬ್ಲಡ್ ಕ್ಯಾಂಪ್ಗಳನ್ನ ಮಾಡ್ತಾನೆ ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ ಸಹ. ಮಕ್ಕಳು ಎಲ್ಲ ಬೆಂಬಲಕ್ಕೆ ನಿಂತಿರೋದ್ರಿಂದ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ. ನನ್ನ ಮಕ್ಕಳಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟ ಬೀಳ್ತೀನಿ. ನಮ್ಮ ಉದ್ದೇಶ ಇಷ್ಟೇ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇರಬೇಕು, ಅನ್ಯಾಯ ಆದರೆ ಖಂಡಿಸ್ಬೇಕು, ಯಾರಿಗೂ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಅನ್ಯಾಯ ಆದಾಗ ಖಂಡಿಸಿ ಅದರ ವಿರುದ್ಧ ನಿಂತು ಹೋರಾಟ ಮಾಡಿ ಜಯಗಳಿಸುವಂಥ ಕೆಲಸಗಳಾಗಲೇಬೇಕು ಅಂತೇಳಿ ನಾವು ಇವತ್ತು ಪಣ ತೊಟ್ಟು ಕರ್ನಾಟಕ ರೈತ ಜನಸೇನಾನ ಸಂಘಟನೆ ಮಾಡಿಕೊಂಡು ಮುಂದುವರೆದಿದ್ದೀವಿ. ಮುಂದೆನೂ ಸಹ ಮಾಡ್ತಾನೆ ಇರ್ತೇವೆ, ಯಾರಿಗೂ ಅಂಜುವ ಮಾತಿಲ್ಲ. ಇನ್ನೂ ಬೇಕಾದಷ್ಟು ಹೋರಾಟಗಳಿದೆ. ನಮಗೆ ಒಳ್ಳೆ ನೀರಿಲ್ಲ, ಒಳ್ಳೆ ಗಾಳಿ ಇಲ್ಲ, ಒಳ್ಳೆ ಆರೋಗ್ಯವಿಲ್ಲ, ಎಲ್ಲಿ ನೋಡಿದ್ರು ಇಲ್ಲ ಅನ್ನೋದು ಬಿಟ್ಟರೆ ಇದೆ ಅನ್ನೋದೇನೂ ಇಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಬರೀ ಮಾತಿಗೆ ಅಷ್ಟೇ ಜಿಲ್ಲೆ ಆಗಿದೆ. ಎಲ್ಲೋ ಮೈಕ್ ತಗೊಂಡು ಅವರವರ ದೊಡ್ಡತನಕ್ಕೆ ಅವರು ನಾವು ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಸಿಂಗಾಪುರ್ ಮಾಡಾಯಿತು, ಇವಾಗ ಇನ್ನೇನೋ ಮಾಡಲಿಕ್ಕೆಲ್ಲ ಹೊರಟಿದ್ದಾರೆ. ಇದನ್ನೆಲ್ಲ ನಾವು ಖಂಡಿಸ್ತೀವಿ. ಮೊದಲಿಗೆ ನಮ್ಮ ಗುರಿ ವಿದ್ಯೆ, ಆರೋಗ್ಯ ಬಹಳ ಮುಖ್ಯ. ನಾವು ಅದರ ಮೇಲೆ ಫೋಕಸ್ ಮಾಡಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟಗಳನ್ನು ಮಾಡ್ತೇವೆ ಮತ್ತು ಜನಗಳ ಮಧ್ಯೆ ಹೋಗಿ ಅವರಿಗೆ ತಿಳುವಳಿಕೆಯನ್ನು ನೀಡುವ ಕೆಲಸ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಅನ್ಯಾಯ ಮಾಡೋವಂಥವ್ರಿಗೆ ಚಾಟಿ ಬೀಸೋದಲ್ಲ, ನಿರ್ನಾಮ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟ ಬೀಳ್ತೀನಿ. ನೀವು ಅನ್ಯಾಯ ಮಾಡ್ತಾ ಇದ್ರೆ ನೋಡ್ಕೊಂಡು ಕುತ್ಕೊಳ್ಳೋದಕ್ಕೆ ಯಾರೂ ಇಲ್ಲಿ ಅಮಾಯಕರಿಲ್ಲ. ಸುಮ್ಮನೆ ಇದ್ದೀವಿ ಅಂದರೆ ನಾವು ಕೆಲ್ಸಕ್ಕೆ ಬರ್ದೇ ಇರೋರು, ಮಾತಾಡಲ್ಲ ಇವರು ಅಂತ ನೀವು ಅನ್ಕೊಂಡ್ರೆ ನಿಮ್ಮಷ್ಟು ದಡ್ರು ಮೂರ್ಖರು ಇನ್ನೊಬ್ರಿಲ್ಲ. ನಾವು ಚಾಟಿ ಬೀಸಲೇಬೇಕು ಅಂತ ನಾವು ನಿಂತ್ಕೊಂಡ್ರೆ ನಿಮಗೆ ಒಂದು ಕ್ಷಣ ಉಸಿರಾಡೋಕ್ಕೂ ಸಹಿತ ಬಿಡಲ್ಲ. ಸಾಕಷ್ಟು ಅದಕ್ಕೆ ಏನು ಮಾಡಬೇಕು ಎಲ್ಲ ದಾಖಲೆಗಳ ಸಮೇತ ಎಲ್ಲ ವ್ಯವಸ್ಥಿತವಾಗಿ ನಾವು ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಒಂದೊಂದಕ್ಕೂ ನಾವು ಇಳಿತೀವಿ, ಇಳಿದು ನಾವೇನು ಅಂತ ತೋರಿಸ್ತೀವಿ ನಿಮಗೆ. ನಾವು ಒಬ್ಬ ಅಧಿಕಾರಿಗಳನ್ನಾಗ್ಬೋದು, ಅಧಿಕಾರಿಗೂ ಸಂಬಳ ಕೊಡೋದು ನಮ್ಮ ದುಡ್ಡಿಂದಾನೆ, ಏನು ಅವ್ರ ಅಪ್ಪನ ಮನೆಯ ದುಡ್ಡಿಂದ ಯಾರೂ ಕೊಡ್ತಾ ಇಲ್ಲ. ಇವತ್ತಿನ ದಿನ ಈ ರಾಜಕೀಯ ಮುಖಂಡರು ಯಾರೇ ಆಗಿರಲಿ, ಗೆದ್ದು ಬಂದಿರೋದು ನಮ್ಮ ಓಟಿಂದಾನೆ. ಇವತ್ತೇನು ನೀವು ಖರ್ಚುಗಳು ಮಾಡ್ತೀರೋ ನಮ್ಮ ತೆರಿಗೆ ಹಣನೇ, ಅದು ಜ್ಞಾನದಲ್ಲಿ ಇಟ್ಕೊಳ್ಳಿ. ನೀವೇನು ಮಾಡ್ತಿದ್ದೀರ ಅನ್ನೋದು ನಿಮ್ಗೆ ಜ್ಞಾಪಕ ಇರಲಿ. ಆತ್ಮಾವಲೋಕನ ಅಂತ ಒಂದಿದೆ, ಅದನ್ನು ದಯವಿಟ್ಟು ನೀವೆಲ್ಲರೂ ಮಾಡ್ಕೊಳ್ಳಿ. ನಿಮಗಿದ್ರೆ ಆತ್ಮ ಅನ್ನೋದೊಂದಿದ್ರೆ, ನಿಮ್ಗೆ ಅನ್ನ ತಿಂತಿದ್ರೆ ನೀವು ಅದನ್ನು ಆತ್ಮಾವಲೋಕ ಮಾಡ್ಕೊಳ್ಳಿ. ಗೆಲ್ಲಕ್ಕೆ ಮುಂಚೆ ಒಂದು ಹೇಳ್ತೀರಾ, ಗೆದ್ದ ಮೇಲೆ ಇನ್ನೊಂದು ಹೇಳ್ತೀರಾ. ಇದೆಲ್ಲ ಬಿಟ್ಬಿಟ್ಟು ಅನ್ನ ತಿನ್ನೋ ಬಾಯಲ್ಲಿ ಅನ್ನ ತಿನ್ನೋ ಮಾತುಗಳನ್ನ ಮಾತಾಡಿಕೊಂಡು ನಿಮಗೆ ಓಟ್ ಹಾಕ್ದವ್ರನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ. ದೊಡ್ಡ ವಿಷಯ ಏನಲ್ಲ. ಇತಿಹಾಸ ಏನು ಸರ್ ಇತಿಹಾಸ? ಇಲ್ಲಿ ಆರೋಗ್ಯ ಇಲ್ಲ. ಅವರು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ನಮಗೆ ನೀರಾವರಿ ಯೋಜನೆಗಳಿಗೆ ಏನಾದರೂ ಸಾಥ್ ಕೊಟ್ಟರೆ ಖಂಡಿತ ಇತಿಹಾಸ ಆಗತ್ತೆ. ಆದರೆ ಎಲ್ಲೋ ಒಂದು ಕಡೆ ನಮಗೆ ನಿರಾಸೆನೇ ಬಂದಿದೆ ಮೊದಲಿಂದನೂ. 20 ವರ್ಷ 25 ವರ್ಷದಿಂದ ಪ್ರತಿ ಸರಿ ನಿರಾಸೆಯನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಏನೇ ಅವರವರ ದೊಡ್ಡ ಸ್ಥಿತಿಗೆ ಅವರು ಕ್ಯಾಬಿನೆಟ್ ಮೀಟಿಂಗ್ಗಳೆಲ್ಲ ಮಾಡ್ಕೋಬೋದು, ಮಾಡ್ಕೊಳ್ತಾರೆ, ಮಾಡ್ತಿದ್ದಾರೆ ಅಂತ ಮಾತ್ರಕ್ಕೆ ಅವರೇನೋ ಮಾಡಿಬಿಡ್ತಾರೆ ಅಂತ ಅಲ್ಲ. ಮಾಡಲೇಬೇಕು ಅನ್ನೋದು ನಮ್ಮ ಒತ್ತಡ. ಮಾಡದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವೇನು ಮಾಡಬೇಕು ಮಾಡ್ತೀವಿ. ನಾನೊಂದು ಹೇಳಲಿಕ್ಕೆ ಇಷ್ಟ ಬೀಳ್ತೀನಿ, ಬಹಳ ನೋವಿಂದ ಹೇಳ್ತೀನಿ, ನಾವು ಯಾರಿಗೂ ವಿರೋಧಿಗಳಲ್ಲ, ಆದರೂ ಸಹಿತ ನಾನು ಒಂದು ಹೇಳ್ತೀನಿ. ಮೊನ್ನೆ ದಿನ ನೀವು ಅಷ್ಟು ಜನ ಯೋಧರು ತೀರ್ಕೊಂಡಾಗ ಒಂದು ರಾಜ್ಯಸಭೆಯಲ್ಲೇ ಆಗ್ಬೋದು, ಬೇರೆ ಎಲ್ಲನ ಆಗ್ಬೋದು, ವಿಧಾನಸೌಧದ ಹತ್ರ ಒಂದು ಸಂತಾಪ ಸೂಚಿಸುವಂಥ ಕೆಲಸ ಮಾಡಲಿಲ್ಲ ನೀವು ಯಾರೂ ಅಷ್ಟೇ. ಎಲ್ಲ ಬರೀ ಹೋಗ್ತೀರಾ, 25 ಲಕ್ಷ ದುಡ್ಡು ಕೊಟ್ಟು ಬಂದುಬಿಟ್ರೆ ಅಥವಾ 50 ಲಕ್ಷ ದುಡ್ಡು ಕೊಟ್ಟರೆ, ಕೋಟಿ ಕೊಟ್ಟರೆ ಆ ಪ್ರಾಣ ಬರೋದಿಲ್ಲ. ದುಡ್ಡಿಂದ ಎಲ್ಲನೂ ನಾವು ಅಳತೆ ಮಾಡೋದಕ್ಕಾಗಲ್ಲ. ಅವರ ಸಂಸಾರಕ್ಕೆ ಆ ವ್ಯಕ್ತಿ ಒಬ್ಬ ಇಲ್ಲ ಅಂದಾಗ ಅದು ಎಷ್ಟು ನಷ್ಟ ಅನ್ನೋದು ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ. ಗೌರವಿಸೋದನ್ನ ಕಲಿಬೇಕು. ಒಬ್ಬ ಸೈನಿಕ ಅಂತಂದಾಗ ಆ ಸೋಲ್ಜರ್ನ ನಾವು ಗೌರವಿಸೋದನ್ನ ಕಲಿತ್ರೆ ಮಾತ್ರನೇ ನಮಗೂ ಮನುಷ್ಯತ್ವ ಅಂತಿರೋದು. ಇವತ್ತು ನಾವೆಲ್ಲ ಆರಾಮಾಗಿ ಓಡಾಡ್ತಿದ್ದೀವಿ ಅಂದರೆ ಅವರಿಂದ ಮಾತ್ರ, ಒಂದು ಕಡೆ ರೈತನಿಂದ, ಒಂದು ಕಡೆ ಸೈನಿಕರಿಂದ ಮಾತ್ರ ನಾವು ಇವತ್ತು ಅನ್ನ ತಿಂತಿದ್ದೀವಿ, ಪ್ರಾಣ ಉಳಿಸ್ಕೊಂಡಿದ್ದೀವಿ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಸಾಮಾನ್ಯ ಪರಿಜ್ಞಾನ, ಅದಿರಲೇಬೇಕಾಗತ್ತೆ. ಸೋಲ್ಜರ್ಸ್ ನೀವು ಹೇಳಿದ ನಿಜ, ಸಾಕಷ್ಟು ಜನನ ಓಡಾಡಿಸ್ಕೋತಾ ಇದ್ರು. ಇವತ್ತು DC ಆಫೀಸ್ಗೆ ಪಾಪ ಚಿಂತಾಮಣಿಯಿಂದ ಒಬ್ರು ಓಡಾಡ್ತಾರೆ ಅಂತ ನನಗೆ ವಿಷಯ ನಿನ್ನೆ ಗೊತ್ತಾಯಿತು. ಖಂಡಿತ ನಾವು ಆದಷ್ಟು ಬೇಗ ಅವ್ರನ್ನ ಸಂಪರ್ಕಕ್ಕೆ ತಗೊಂಡು ಅವ್ರ ಪರವಾಗಿ ನಾವು ಮಾತಾಡೋ ಕೆಲಸ ಮಾಡ್ತೀವಿ. ನಾನು ಯಾವುದಕ್ಕೂ ನಾವು ವಿರೋಧಿಗಳಂತೂ ಅಲ್ಲ. ಮಕ್ಕಳೇನೋ RCB ಆಯಿತು, ಬಟ್ ನೀವು RCBಗೆ ಸಂಭ್ರಮಾಚರಣೆ ಮಾಡೋ ಜನ ಪಾಕಿಸ್ತಾನಕ್ಕೆ ಯುದ್ಧ ಮಾಡಿ ನಮ್ಮ ಸೋಲ್ಜರ್ ಸತ್ತಾಗ ಎಲ್ಲ ಸೇರಿ ಒಂದು ಸಂತಾಪ ಸೂಚಿಸಲಿಲ್ಲ. ನಿಮಗೆ ಸಾಮಾನ್ಯ ಜ್ಞಾನ ಅನ್ನೋದು ಇದೆಯಾ ಇಲ್ವಾ ಅಂತ ಕೇಳ್ತೀನಿ. ಅಷ್ಟು ಪ್ರಾಣದ ಮೇಲೆ ಏನು ಸರ್ ಬಂದಿತ್ತು ಇವ್ರಿಗೆ? ರಾತ್ರಿ ಗೆದ್ರೆ ಸಂಜೆ ರಾತ್ರಿ ಮಾರನೇ ದಿನನೇ ನಿಮ್ಗೆ ಸಂಭ್ರಮಾಚರಣೆ ಮಾಡುವಂಥ ಅವಶ್ಯಕತೆ ಏನಿತ್ತು? 4 ದಿನ ಸಮಯ ತಗೊಂಡು ಮಾಡ್ಬೋದಿತ್ತಲ್ಲ. ಇದೆಲ್ಲ ಅವರವರ ಕುಟುಂಬದ ಜನಗಳಿಗೆ ಸೆಲ್ಫಿ ಫೋಟೋಗಳು ಕೊಡಿಸಿ ಅವರವರ ಬಿಲ್ಡಪ್ಗಳು ತಗೊಳ್ಳೋದಕ್ಕೆ ಮಾಡಿರುವಂಥ ಕೆಲಸ. ಈ ಸಾವುಗಳಿಗೆಲ್ಲ ನೇರ ರಾಜ್ಯ ಸರ್ಕಾರನೇ ಹೊಣೆ. ಇವರು ತಪ್ಪು ಮಾಡಿ ಪೊಲೀಸರ ಮೇಲೆ ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಕೈಲಾಗ್ದವನು ಮೈ ಪರ್ಚ್ಕೊಂಡ ಅಂದಂಗೆ ರಾಜ್ಯ ಸರ್ಕಾರದವರು ಮಾಡಿರುವ ಲೋಪದೋಷಗಳನ್ನು ಈ ಪೊಲೀಸ್ ಸಿಬ್ಬಂದಿಯ ಮೇಲೆ ಹಾಕಿ ಅವರನ್ನ ಸಸ್ಪೆಂಡ್ ಮಾಡಿರೋದು ಬಹಳ ಬಹಳ ಬೇಸರದ ಸಂಗತಿ. ಪೊಲೀಸ್ನವ್ರಿಗೆ ಇವತ್ತು ರಕ್ಷಣೆ ಇಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ. ಇನ್ನು ನಮ್ಮನ್ನು ನಾವು ಹೆಂಗೆ ರಕ್ಷಿಸ್ಕೋಬೇಕು ಅಂತ ನಾವು ಯೋಚನೆ ಮಾಡಬೇಕಾಗಿದೆ.